ಕಂಪನಿಯನ್ನ ನೋಡೋದಾದ್ರೆ ಈ ಒಂದು ಕಂಪನಿ ವಜ್ರದ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ, ಅದೇ ರೀತಿ ಎಕ್ಸ್ಪೋರ್ಟ್ ಕೂಡ ಮಾಡುತ್ತೆ. ಅಂಡ್ ಈ ಒಂದು ಕಂಪನಿ ಸೇಲ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಕಳೆದ 5 ವರ್ಷಗಳಿಂದ ಈ ಕಂಪನಿಯ ಸೇಲ್ಸ್ ಏನಿದೆ ಸ್ವಲ್ಪ ಕಡಿಮೆ ಆಗ್ತಾನೆ ಬರ್ತಾ ಇದೆ ಇಯರ್ ಆನ್ ಇಯರ್. ಅದೇ ರೀತಿ ಈ ಒಂದು ಕಂಪನಿಯ ಪ್ರಾಫಿಟ್ಸ್ ಅನ್ನ ನೀವು ನೋಡೋದಾದ್ರೆ ಅದು ಕೂಡ ಇಲ್ಲಿ ನಮಗೆ ಕಡಿಮೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಕಂಪನಿಯ ಗ್ರೋತ್ ಸ್ವಲ್ಪ ಇವಾಗ ಕಡಿಮೆ ಇದೆ, ಬಟ್ ಫಂಡಮೆಂಟಲ್ ಈ ಒಂದು ಕಂಪನಿ ಚೆನ್ನಾಗಿದ್ದು ಫ್ಯೂಚರ್ ಅಲ್ಲಿ ಕೂಡ ಇದು ನಮಗೆ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಬೋದು. ಸೊ ಅದೇ ರೀತಿ ಈ ಒಂದು ಕಂಪನಿ ಇವತ್ತು ಒಂದೇ ದಿನದಲ್ಲಿ ನೀವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು 20% ರಿಟರ್ನ್ ಅನ್ನ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ 20% ಅನ್ನ ಈ ಒಂದು ಕಂಪನಿ ತನ್ನ ಇನ್ವೆಸ್ಟರ್ಗೆ ಕೊಟ್ಟಿದೆ. ಈ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡೋದಾದ್ರೆ ಕಂಪನಿಯ ಮಾರ್ಕೆಟ್ ಕೆಪಾಸಿಟಿ 33 ಕೋಟಿ ಇದೆ. ಅಂದ್ರೆ ಇದೊಂದು ತುಂಬಾ ಸಣ್ಣ ಕಂಪನಿ ಆಗಿದೆ. ಅದೇ ರೀತಿ ನೀವು ನೋಡಬಹುದು P ratio 33, industry P 66.52. ಅಂದ್ರೆ ಈ ಒಂದು ಪಿ ರೇಷಿಯೋ ಇಲ್ಲಿ ಚೆನ್ನಾಗಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದೇ ರೀತಿ PB ratio ನೋಡೋದಾದ್ರೆ 0.51 ಇದೆ. ಸೊ ಅಂದ್ರೆ ಇದು ಕೂಡ ತುಂಬಾ ಕಡಿಮೆ ಇದೆ. ಅದೇ ರೀತಿ ಕಂಪನಿಯ ಡೆಪ್ಟ್ ಅನ್ನ ನೋಡೋದಾದ್ರೆ 0 ಇದೆ. ಅಂದ್ರೆ ಈ ಒಂದು ಕಂಪನಿ ಡೆಪ್ಟ್ ಫ್ರೀ ಕಂಪನಿ ಆಗಿದೆ. ಓಕೆ, ರಿಟರ್ನ್ ಆನ್ ಅರ್ನಿಂಗ್ ನೋಡಿದ್ರೆ 0.42 ಇದೆ. ಅದೇ ರೀತಿ EPS ನೋಡಿದ್ರೆ ಕೂಡ 0.05 ಇದೆ. ಓಕೆ, ಡಿವಿಡೆಂಡ್ ಏನು ಕೊಟ್ಟಿಲ್ಲ, 0 ಇದೆ. So face value 1, book value 3.21. Overall ಆಗಿ ನೋಡೋದಾದ್ರೆ ಈ ಒಂದು ಕಂಪನಿ ಸಣ್ಣ ಕಂಪನಿ ಆಗಿದ್ದು ಫಂಡಮೆಂಟಲ್ ಕೂಡ ಚೆನ್ನಾಗಿದೆ. ನೀವೇನಾದ್ರೂ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ರಿಸರ್ಚ್ ಮಾಡಿಬಿಟ್ಟೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. Next company. So ಈ ಕಂಪನಿಯ ಸೇಲ್ಸ್ ಅನ್ನ ನೀವು ನೋಡೋದಾದ್ರೆ ಕಂಟಿನ್ಯೂಸ್ ಆಗಿ ಇಯರ್ ಆನ್ ಇಯರ್ ಈ ಕಂಪನಿಯ ಸೇಲ್ಸ್ ಇಲ್ಲಿ ಗ್ರೋತ್ ಆಗ್ತಾ ಇದೆ. ಅದೇ ರೀತಿ ಪ್ರಾಫಿಟ್ ಕೂಡ ಈ ಒಂದು ಕಂಪನಿದು ಕಂಟಿನ್ಯೂಸ್ ಆಗಿ ಇನ್ಕ್ರೀಸ್ ಆಗ್ತಾ ಇತ್ತು, ಬಟ್ ಲಾಸ್ಟ್ ಇಯರ್ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಓವರ್ ಆಲ್ ನೋಡೋದಾದ್ರೆ ಇದು ಕೂಡ ಪ್ರಾಫಿಟ್ ಅಲ್ಲೇ ಈ ಕಂಪನಿ ಇದೆ. ಅಂಡ್ ಅದೇ ರೀತಿ ಈ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡೋದಾದ್ರೆ ಈ ಒಂದು ಕಂಪನಿಯ ಮಾರ್ಕೆಟ್ ಕೆಪಾಸಿಟಿ 547 ಕೋಟಿ, P ratio 12.27, PB ratio 2.18, industry PE 18 ಇದೆ. ಸೊ ಈ ಒಂದು ಕಂಪನಿಯ ಪಿ ರೇಷಿಯೋ ತನ್ನ ಒಂದು ಇಂಡಸ್ಟ್ರಿ ಪಿ ಗಿಂತ ಕಡಿಮೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದೇ ರೀತಿ ಈ ಒಂದು ಕಂಪನಿಯ ಡೆಪ್ಟ್ ಅನ್ನ ನೋಡೋದಾದ್ರೆ ಅದು ಕೂಡ 0.17 ಇದೆ. ಅಂದ್ರೆ ಈ ಒಂದು ಕಂಪನಿಗೆ ತುಂಬಾ ಅಷ್ಟೊಂದೇನು ಸಾಲ ಇಲ್ಲ. ಸೊ ಈ ಕಂಪನಿ ಓವರ್ ಆಲ್ ಆಗಿ ನೋಡೋದಾದ್ರೆ ಸ್ವಲ್ಪ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿ ಇದೆ. ಹಾಗಿದ್ರೆ ಈ ಒಂದು ಕಂಪನಿಯ ಹೆಸರು ರೇಡಿಯಂಟ್ ಕ್ಯಾಶ್. ಸೊ ಈ ಒಂದು ಕಂಪನಿಯ ಇವತ್ತು ನೋಡೋದಾದ್ರೆ 19.99, ಅಂದ್ರೆ ಆಲ್ಮೋಸ್ಟ್ ಇದು ಕೂಡ 20% ರಿಟರ್ನ್ಸ್ ಅನ್ನ ಒಂದೇ ದಿನದಲ್ಲಿ ಕೊಟ್ಟಿದೆ. ಸೊ ನೆಕ್ಸ್ಟ್ ಕಂಪನಿ. ಸೊ ಈ ಒಂದು ಕಂಪನಿಯ ಸೇಲ್ಸ್ ಅನ್ನ ನೋಡೋದಾದ್ರೆ ಇಯರ್ ಆನ್ ಇಯರ್ ಈ ಕಂಪನಿಯ ಸೇಲ್ಸ್ ಇಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅದೇ ರೀತಿ ಈ ಒಂದು ಕಂಪನಿಯ ಪ್ರಾಫಿಟ್ ಅನ್ನ ನೋಡೋದಾದ್ರೆ ಅದು ಕೂಡ ಇಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸೊ ಅದೇ ರೀತಿ ಈ ಒಂದು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡೋದಾದ್ರೆ ಕಂಪನಿಯ ಫಂಡಮೆಂಟಲ್ಸ್ ಈ ಒಂದು ಕಂಪನಿಯ ಮಾರ್ಕೆಟ್ ಕ್ಯಾಪ್ 124 crore. So ಅಂದ್ರೆ ಇದು ಕೂಡ ಒಂದು ಸ್ಮಾಲ್ ಕಂಪನಿ ಆಗಿದೆ. PE ratio 27.1 ಇದೆ. ಅದೇ ರೀತಿ ಇಂಡಸ್ಟ್ರಿ PE 26.3 ಇದೆ. ಅಂದ್ರೆ ಈ ಒಂದು ಕಂಪನಿ ತನ್ನ ಇಂಡಸ್ಟ್ರಿ PE ಗಿಂತ ಹೆಚ್ಚಿಗೆ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಈ ಒಂದು ಕಂಪನಿಯ PB ರೇಷಿಯೋನ ನೋಡೋದಾದ್ರೆ 3.18 ಇದೆ. ಡೆಪ್ಟ್ ಟು ಇಕ್ವಿಟಿ ನೋಡೋದಾದ್ರೆ ಕಂಪನಿ ಮೇಲೆ ಸ್ವಲ್ಪ 1.15, ಅಂದ್ರೆ ಒಂದು ಸ್ವಲ್ಪ ಈ ಒಂದು ಕಂಪನಿ ಮೇಲೆ ಡೆಪ್ಟ್ ಕೂಡ ಇದೆ. ಅದೇ ರೀತಿ EPS 6.5 ಇದೆ. ಅಂಡ್ ಅದೇ ರೀತಿ ನೀವು ಬುಕ್ ವ್ಯಾಲ್ಯೂ ನೋಡಬಹುದು, 55.3 ಇದೆ and face value is 10. So ಈ ಒಂದು ಕಂಪನಿ ಓವರ್ ಆಲ್ ಆಗಿ ನೋಡೋದಾದ್ರೆ ಫಂಡಮೆಂಟಲಿ ಸ್ವಲ್ಪ ಚೆನ್ನಾಗಿದೆ. ಅದೇ ರೀತಿ ಈ ಒಂದು ಕಂಪನಿ ಇವತ್ತು ಎಷ್ಟು ರಿಟರ್ನ್ಸ್ ಅನ್ನ ಕೊಟ್ಟಿದೆ ಅಂತ ನೀವು ನೋಡೋದಾದ್ರೆ 19.98, ಅಂದ್ರೆ ಓವರ್ ಆಲ್ ಆಗಿ ಈ ಒಂದು ಕಂಪನಿ ಕೂಡ 20% ಒಂದೇ ದಿನಕ್ಕೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಕಂಪನಿ, ಈ ಒಂದು ಕಂಪನಿಯ ಪ್ರಾಫಿಟ್ ಮತ್ತೆ ಲಾಸ್ ಅನ್ನ ನೋಡೋದಾದ್ರೆ ಮೊದಲು ಈ ಒಂದು ಕಂಪನಿಯ ಸೇಲ್ಸ್ ಅನ್ನ ನೋಡಿ. ಇಯರ್ ಆನ್ ಇಯರ್ ಈ ಕಂಪನಿಯ ಸೇಲ್ಸ್ ಇಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಅದೇ ರೀತಿ ಈ ಒಂದು ಕಂಪನಿಯ ಪ್ರಾಫಿಟ್ ಅನ್ನ ನೋಡೋದಾದ್ರೆ ಇಯರ್ ಆನ್ ಇಯರ್ ಇದು ಕೂಡ ಇಲ್ಲಿ ಗ್ರೋತ್ ಆಗ್ತಾ ಇದೆ. ಸೊ ಹಾಗಿರ್ಬೇಕಾದ್ರೆ ಈ ಒಂದು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡೋದಾದ್ರೆ ಇನ್ನು ಕೂಡ, ಸೊ ಈ ಒಂದು ಕಂಪನಿಯು 123 ಕೋಟಿ ಆಗಿದ್ದು, ಸೊ ಇದರ PE ratio 12.83 ಮತ್ತೆ ಇಂಡಸ್ಟ್ರಿ PE 33.88. So ಹಾಗಿದ್ರೆ ಈ ಒಂದು ಕಂಪನಿಯ PE ratio ತನ್ನ ಒಂದು ಇಂಡಸ್ಟ್ರಿ PE ಗಿಂತ ಕಡಿಮೆ ಇದೆ. ಅದೇ ರೀತಿ PB ratio ಕೂಡ 1.97 ಇದೆ. ಅಂಡ್ ಡೆಪ್ಟ್ ಟು ಇಕ್ವಿಟಿ ನೋಡೋದಾದ್ರೆ 0.4 ಇದೆ. ಸೊ 0.4 ಅನ್ನೋದು ತುಂಬಾ ಏನು ದೊಡ್ಡವಾದಂತಹ ಡೆಪ್ಟ್ ಕೂಡ ಅಲ್ಲ. ಅದೇ ರೀತಿ ನೀವು ನೋಡೋದಾದ್ರೆ ROE 15.4 ಇದೆ. ಅಂಡ್ EPS ನೋಡಿ 5.59 ಇದೆ. ಅದೇ ರೀತಿ ಡಿವಿಡೆಂಡ್ ಕೂಡ 0.7% ಇದೆ. ಬುಕ್ ವ್ಯಾಲ್ಯೂ ಕೂಡ 36.31 ಇದೆ. ಸೊ ಹಾಗಿದ್ರೆ ಈ ಒಂದು ಕಂಪನಿಯ ಹೆಸರನ್ನ ನೋಡೋದಾದ್ರೆ ಇದು ಜೆನಿತ್ ಡ್ರಗ್ಸ್. ಅಂಡ್ ಈ ಒಂದು ಕಂಪನಿಯ ಇವತ್ತಿನ ರಿಟರ್ನ್ಸ್ ನೋಡಿ, ಒಂದೇ ದಿನದಲ್ಲಿ ಇದು 19.94, ಅಂದ್ರೆ ಹತ್ತತ್ರ 20% ರಿಟರ್ನ್ಸ್ ಅನ್ನ ಈ ಒಂದು ಕಂಪನಿ ಕೇವಲ ಒಂದೇ ದಿನದಲ್ಲಿ ಕೊಟ್ಟಿದೆ. ನೆಕ್ಸ್ಟ್ ಕಂಪನಿ, ಈ ಒಂದು ಕಂಪನಿಯ ಸೇಲ್ಸ್ ಅನ್ನು ನೋಡೋದಾದ್ರೆ ಇಯರ್ ಆನ್ ಇಯರ್ ಇದು ಕೂಡ ತುಂಬಾನೇ ಸೇಲ್ಸ್ ಚೆನ್ನಾಗಾಗಿದೆ. ಅಂಡ್ ಇದರ ಪ್ರಾಫಿಟ್ ಕೂಡ ನೋಡೋದಾದ್ರೆ ಇಯರ್ ಆನ್ ಇಯರ್ ಇದು ಕೂಡ ಸ್ವಲ್ಪ ಪ್ರಾಫಿಟ್ ಅಲ್ಲಿ ಗ್ರೋತ್ ಅನ್ನ ನೋಡಕ್ಕೆ ಸಿಗ್ತಾ ಇದೆ. ಅಂಡ್ ಈ ಒಂದು ಕಂಪನಿಯ ಫಂಡಮೆಂಟಲ್ ಅನ್ನು ನೋಡೋದಾದ್ರೆ ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು 56 ಕ್ರೋರ್, ಅಂದ್ರೆ ಇದು ಒಂದು ಕೂಡ ಸ್ಮಾಲ್ ಕಂಪನಿ. ಅದೇ ರೀತಿ PE ratio ನೋಡೋದಾದ್ರೆ 11 ಪಾಯಿಂಟ್ ಇದೆ and PB ratio 1.1, industry PB 79.83. ಅಂದ್ರೆ ಈ ಒಂದು ಕಂಪನಿ ತನ್ನ ಒಂದು ಇಂಡಸ್ಟ್ರಿ PE ಗಿಂತ ಕಡಿಮೆ PE ಗೆ ಸಿಗ್ತಾ ಇದೆ. ಸೊ ಇದು ಕೂಡ ಚೆನ್ನಾಗಿ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ಡೆಪ್ಟ್ ಟು ಇಕ್ವಿಟಿ ನೋಡೋದಾದ್ರೆ 0.6. ಸೊ ಇದು ಕೂಡ ಒಂದು ಕಡಿಮೆನೆ ಈ ಒಂದು ಕಂಪನಿ ಮೇಲೆ ಡೆಪ್ಟ್ ಇದೆ ಅಂತ ನಾವು ಹೇಳ್ಬೋದು. ಅಂಡ್ ಅದೇ ರೀತಿ ROE ನೋಡೋದಾದ್ರೆ 11.5 ಇದೆ.
And EPS 3.04 ಇದೆ. ಬುಕ್ ವ್ಯಾಲ್ಯೂ ನೋಡಿ 30.31 ಇದೆ and face value is 10. So overall ಆಗಿ ಇದು ಒಂದು ಕೂಡ ಕಂಪನಿ ಫಂಡಮೆಂಟಲಿ ಚೆನ್ನಾಗಿದೆ. ಅಂಡ್ ಈ ಒಂದು ಕಂಪನಿಯ ರಿಟರ್ನ್ಸ್ ಅನ್ನ ನೋಡೋದಾದ್ರೆ ಈ ಒಂದು ಕಂಪನಿ ಒಂದೇ ದಿನದಲ್ಲಿ ನೀವು ನೋಡಬಹುದು ಹತ್ರ 20% ರಿಟರ್ನ್ ಅನ್ನ ಕೊಟ್ಟಿದೆ. So 20% in a single day. So ಈ ಒಂದು ಕಂಪನಿ ಹೆಸರು ಡ್ಯೂರಲೆಕ್ಸ್ ಟಾಪ್ ಸರ್ಫೇಸ್. ನೆಕ್ಸ್ಟ್ ಕಂಪನಿ, ಈ ಒಂದು ಕಂಪನಿಯ ಸೇಲ್ಸ್ ಅನ್ನು ನೋಡೋದಾದ್ರೆ ಕಳೆದ 4 ವರ್ಷಗಳಿಂದ ಈ ಕಂಪನಿಯ ಸೇಲ್ಸ್ ಗ್ರೋತ್ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ. ಅಂಡ್ ಅದೇ ರೀತಿ ನೀವು ಪ್ರಾಫಿಟ್ ಕೂಡ ನೋಡೋದಾದ್ರೆ ಈ ಒಂದು ಕಂಪನಿಯ ಪ್ರಾಫಿಟ್ ಸ್ವಲ್ಪ ಹೋಗಿತ್ತು ಮೇಲೆ, but over all last year ಅಲ್ಲಿ ಮತ್ತೆ ಒಂದು ಈ ಪ್ರಾಫಿಟ್ ಕಡಿಮೆ ಆಗಿದೆ. But market cap 28 crore ಆಗಿದೆ ಅಂಡ್ ಪಿ ರೇಷೋ 170 ಇದೆ, ಇಂಡಸ್ಟ್ರಿ PE 42 ಇದೆ. ಸೊ ಈ ಒಂದು ತನ್ನ ಇಂಡಸ್ಟ್ರಿ PE ಗಿಂತ ಜಾಸ್ತಿಗೆ ಈ ಒಂದು ಸ್ಟಾಕ್ ಸಿಗ್ತಾ ಇದೆ. ಸೊ ಅಂದ್ರೆ ಕಾಸ್ಟ್ಲಿಯಲ್ಲಿ ನಮಗೆ ಈ ಒಂದು ಸ್ಟಾಕ್ ಸಿಗ್ತಾ ಇದೆ. PB ratio ನೋಡೋದಾದ್ರೆ 1.25 ಇದೆ. ಅದೇ ರೀತಿ ಡೆಪ್ಟ್ ಟು ಇಕ್ವಿಟಿ 0.3, ಅಂದ್ರೆ ಇದ್ರ ಕೂಡ ಸ್ವಲ್ಪ ಕಡಿಮೆ ಡೆಪ್ಟ್ ಇರುವಂತ. ಹಾಗಿದ್ರೆ ಈ ಒಂದು ಕಂಪನಿಯ ಹೆಸರನ್ನು ನೋಡೋದಾದ್ರೆ ವಿಲಿನ್ ಬಯೋಮೆಟ್. ಸೊ ಈ ಒಂದು ಕಂಪನಿ ನೋಡಬಹುದು ಒಂದೇ ದಿನದಲ್ಲಿ ಇವತ್ತು 20% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಒಂದೇ ದಿನದಲ್ಲಿ 20% ರಿಟರ್ನ್ ಅನ್ನ ಕೊಟ್ಟಿದೆ. ಸೊ ಹಾಗಾಗಿ ಈ ಒಂದು ಕಂಪನಿ ಇವತ್ತಿನ ಶಾರ್ಟ್ ಟರ್ಮ್ ಅಲ್ಲಿ ಪ್ರಾಫಿಟ್ ಮಾಡಕ್ಕೆ ಚೆನ್ನಾಗಿರುವಂತಹ ಕಂಪನಿ. ನೆಕ್ಸ್ಟ್ ಕಂಪನಿ, ಈ ಒಂದು ಕಂಪನಿಯ ಸೇಲ್ಸ್ ಅನ್ನ ನೋಡೋದಾದ್ರೆ ಸೇಲ್ಸ್ ಸ್ವಲ್ಪ ಚೆನ್ನಾಗಿ ಆಗಿದೆ, ಬಟ್ ಪ್ರಾಫಿಟ್ ಅನ್ನ ನೋಡೋದಾದ್ರೆ ಓವರ್ ಆಲ್ ಆಗಿ ಕಂಪನಿ ಲಾಸ್ ಒಳಗಡೆನೆ ಇದೆ. ಸೊ ಅಷ್ಟೊಂದು ಹೇಳ್ಕೊಳ್ಳುವಂತ ಪ್ರಾಫಿಟ್ ಈ ಒಂದು ಕಂಪನಿಯಲ್ಲಿ ಹಾಗೆ ಇಲ್ಲ. ಅಂಡ್ ಅದೇ ರೀತಿ ಈ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡೋದಾದ್ರೆ ಸೊ 48,619 CR company ಇದು. ಅಂಡ್ ಇದರ ಒಂದು ಇಂಡಸ್ಟ್ರಿ PE 52 ಇದೆ, ಬಟ್ ಈ ಒಂದು ಕಂಪನಿ ಇಂಡಸ್ಟ್ರಿ PE ಗಿಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಿದ್ರೆ ಈ ಒಂದು ಕಂಪನಿಯ ಹೆಸರನ್ನು ನೋಡೋದಾದ್ರೆ ಒಂದು ಕಂಪನಿ ಹೆಸರು ವೊಡಾಫೋನ್. ಈ ಕಂಪನಿ ಕೂಡ ಇವತ್ತು ಒಂದೇ ದಿನದಲ್ಲಿ 20% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಕೊನೆಯದಾಗಿ ಸೈಬರ್ ಮೇಟ್ ಇನ್ಫೋಟೆಕ್, ಈ ಕಂಪನಿ ಕೂಡ 19.72%, ಅಂದ್ರೆ ಹತ್ತತ್ರ 20% ಈ ಒಂದು ಕಂಪನಿಯ ಒಂದೇ ದಿನದಲ್ಲಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ.